ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವರ್ಷ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳನ್ನು ನೀಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಆಗಿ ಅದರ ಜೊತೆಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಗ ಮಾತ್ರ ನಾವು ಹಾಕುವಂಥ ವಿಡಿಯೋಸ್ ಏನಿದಾವೆ ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತೆ. ಸ್ನೇಹಿತರೆ, ಏನಂತಂದರೆ ನಿಮಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ 2025ಕ್ಕೆ ಜನವರಿಯಲ್ಲಿ ಅರ್ಜಿಯನ್ನು ಹಾಕಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ರು. ಸೊ ಸುಮಾರು ಒಂದು 15, 16 ಅಥವಾ 20 ದಿನಗಳ ಕಾಲ ಅವಕಾಶವನ್ನು ಮಾಡಿಕೊಟ್ಟ ನಂತರದಲ್ಲಿ ಎಕ್ಸಾಮನ್ನು ಕಂಡಕ್ಟ್ ಮಾಡಿದರು. ಅಂದರೆ ಫೆಬ್ರವರಿ 15ಕ್ಕೆ ಎಕ್ಸಾಮಿನೇಷನ್ ಆಗಿತ್ತು. ಜೂನ್ ಆಗಸ್ಟ್ವರೆಗೂ ಕೂಡ ಏನಾಗಿತ್ತು ಅಂತ ಅಂದರೆ ವೆರಿಫಿಕೇಷನ್, ಅಂದರೆ ವಿದ್ಯಾರ್ಥಿಗಳ ಒಂದು ರ್ಯಾಂಕ್ ಲೀಸ್ಟ್ಗೆ ಸಂಬಂಧಪಟ್ಟ ಹಾಗೆ ಸ್ಕೂಲ್ನ ಅಲಾಟ್ಮೆಂಟ್ ಮಾಡೋದಾಗಲಿ, ಲೀಸ್ಟನ್ನು ಬಿಡೋದಾಗಲಿ ನಾಲ್ಕನೇ ಲೀಸ್ಟ್ವರೆಗೂ ಕೂಡ ಬಿಟ್ಟಿದ್ರು. ಸೊ ಮುಂದಿನ ವರ್ಷ ಅಂದರೆ 2025-26ಕ್ಕೆ ಸಂಬಂಧಪಟ್ಟ ಹಾಗೆ ಯಾವಾಗ ಕಾಲ್ಫಾರ್ಮ್ ಆಗುತ್ತೆ, ಅರ್ಜಿಯನ್ನು ಹಾಕಲಿಕ್ಕೆ ಯಾವಾಗ ಕರೀತಾರೆ ಅಂದರೆ ಪ್ರತಿ ವರ್ಷದಂತೆ ಸ್ನೇಹಿತರೆ ಜನವರಿ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕಲ್ಲಿ ಅರ್ಜಿಯನ್ನು ಹಾಕಲಿಕ್ಕೆ ಏನು ಮಾಡ್ತಾರೆ ಅಂದರೆ ಆಹ್ವಾನವನ್ನು ನೀಡ್ತಾರೆ. ಕೆ ಅವರು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವ್ರ ಕಡೆಯಿಂದ ಕ್ರೈಸ್ ಡಿಪಾರ್ಟ್ಮೆಂಟ್ ವತಿಯಿಂದ ಇವರ ಒಂದು ಅಥಾರಿಟಿಯಲ್ಲಿ ಎಕ್ಸಾಮಿನೇಷನನ್ನು ಕಂಡಕ್ಟ್ ಮಾಡ್ತಾರೆ. ಓಕೆನಾ? ಸೊ ನೀವಿಲ್ಲಿ ನೋಡ್ಬೋದು 2024-25ರ ಒಂದು ಅರ್ಜಿ ಲಿಂಕನ್ನು ಯಾವ ರೀತಿಯಾಗಿ ಕೊಟ್ಟಿದ್ರು ಅಂತ ಹೇಳಿ. ಇಲ್ಲಿ ಅಧಿಸೂಚನೆಯನ್ನು 12/1/2025 ಜನವರಿ ಮಂತಲ್ಲಿ ಅಧಿಸೂಚನೆಯನ್ನು ಹೊರಡಿಸಿ ಫೆಬ್ರವರಿ 15ರಲ್ಲಿ ಎಕ್ಸಾಮಿನೇಷನನ್ನು ಮಾಡಿದರು. ಸೊ ಅದರ result ಏನಾಗುತ್ತೆ ಅಂದರೆ ಶೀಘ್ರದಲ್ಲೇ ನೀಡಿ ಏನಾಗುತ್ತೆ ಅಂತ ಅಂದರೆ ನಿಮಗೆ ಒಂದು ಹಂತದಲ್ಲಿ, ಎರಡು ಹಂತ, ಮೂರು ಹಂತ, ನಾಲ್ಕನೇ ಹಂತವರೆಗೂ ಕೂಡ, ಅಂದರೆ ನಾಲ್ಕನೇ ಲೀಸ್ಟ್ವರೆಗೂ ಕೂಡ ಏನು ಮಾಡಿದರು ಅಂತಂದರೆ ವಿದ್ಯಾರ್ಥಿಗಳ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಿದರು. ತದನಂತರದಲ್ಲಿ ಅದರಲ್ಲಿ ಉಳಿಕೆ ಆಗಿರುವಂತಹ ಸೀಟ್ಗಳನ್ನು ವಿದ್ಯಾರ್ಥಿಗಳಿಗೆ ಕಾಲ್ ಮಾಡಿ ನಿಮ್ಮ ಮಗು ಈ ಸ್ಕೂಲಿಗೆ ಆಯ್ಕೆ ಆಗಿದೆ ಅಂತ ಹೇಳಿ ತಿಳಿಸಿ, ಸೊ ಆ ಸ್ಕೂಲಿಗೆ ಅಡ್ಮಿಷನನ್ನು ಮಾಡ್ಕೊಂಡು ಪ್ರೊಸೆಸ್ಸು ಕೂಡ ಮಾಡಿರುವಂಥದ್ದು. ಸೊ ನೀವಿಲ್ಲಿ ನೋಡ್ಬೋದು 6ನೇ ತರಗತಿ ಪ್ರವೇಶ ಅರ್ಜಿಯನ್ನು ಲಿಂಕ್ ಅಂತ ಅಂದರೆ ನಿಮ್ಮ ಸ್ಕೂಲ್ ವತಿಯಿಂದನೇ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯ ಶಿಕ್ಷಕರು ಅಥವಾ ಇನ್ನು ಸಹ ಶಿಕ್ಷಕರು ಇರ್ತಾರಲ್ಲ, ಅವರಾದರೂ ಕೂಡ ಹತ್ತಿರದಲ್ಲಿರುವಂತಹ ಏನು ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಹತ್ತಿರದಲ್ಲಿರುವಂತಹ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಕೂಲ್ ಆಗಿರ್ಬೋದು ಅಥವಾ ಮೊರಾರ್ಜಿ ವಸತಿ ಶಾಲೆಗಳಿರ್ಬೋದು, ಅಲ್ಲಿ ಹೋಗಿ ಅರ್ಜಿಯನ್ನು ಹಾಕಬೇಕಾಗುತ್ತೆ. ಓಕೆ, ಇದು ಯಾವುದೇ ಒಂದು ಆನ್ಲೈನ್ ಅಪ್ಲಿಕೇಶನ್ ಅಲ್ಲ ಸ್ನೇಹಿತರೆ, ಸೈಬರಿಗೆ ಹೋಗಿ ಹಾಕುವಂಥದ್ದಲ್ಲ, ನೀವು ಸ್ಕೂಲ್ಗೆ ಹೋಗಿ ಹಾಕಬೇಕಾಗ್ತದೆ. ನೀವು ಪ್ರಿಯಾರಿಟಿ ನೀವಾದರೂ ಹೋಗ್ಬೋದು, ಪೇರೆಂಟ್ಸ್ ಆದರೂ ಹೋಗ್ಬೋದು, ಅಥವಾ ಮುಖ್ಯ ಶಿಕ್ಷಕರು ಏನಿರ್ತಾರೆ ಎಲ್ಲ ವಿದ್ಯಾರ್ಥಿಗಳದ್ದು ದಾಖಲೆಯನ್ನು ತೆಗೆದುಕೊಂಡು ಹೋಗಿ ಅವರು ಅಲ್ಲೇನು ಮಾಡ್ತಾರೆ, ಹತ್ತಿರದಲ್ಲಿರುವಂತಹ ಮೊರಾರ್ಜಿ ಶಾಲೆಗಳಿಗೆ ಹೋಗಿ ಅಪ್ಲಿಕೇಶನನ್ನು ಹಾಕುವಂಥ ಪ್ರೋಸೆಸ್ ಇದಾಗಿರುತ್ತೆ. ಓಕೆನಾ? ಸೊ ಹೊಸದಾಗಿ ಅರ್ಜಿಯನ್ನು ಹಾಕ್ತಾರಲ್ಲ, ಸೊ ಅವರಿಗೆ ಗೊತ್ತಿರಲ್ಲ, ಆದ್ದರಿಂದ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಓಕೆನಾ? ಸೊ ನೀವೇನು ಸೈಬರಲ್ಲಿ ಹಾಕುವಂಥದ್ದಿರಲ್ಲ, ಸೊ ಈಗಿಂದನೇ ಕೂಡ ಅಧ್ಯಯನ ಮಾಡಿದ್ರೆ ಒಂದು ಉತ್ತಮ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಹೋದ ಸರಿ ನೀವು ನೋಡಿದರೆ ಭಾಳಷ್ಟು ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನು ತೆಗೆದುಕೊಂಡ್ರು ಕೂಡ ಸೆಲೆಕ್ಷನ್ ಆಗಿಲ್ಲ. ಅಂದರೆ ಕಾಂಪಿಟೇಷನ್ ಅದಕ್ಕಿಂತ ಅತ್ಯುತ್ತಮವಾದಂಥ ಅಂಕಗಳನ್ನು ಗಳಿಸಿರುವಂಥ ವಿದ್ಯಾರ್ಥಿಗಳು ಸೆಲೆಕ್ಷನ್ ಆಗಿರುವಂಥದ್ದು.
ಆದ್ದರಿಂದ ಕಾಂಪಿಟೇಷನ್ ಹೆಚ್ಚಿಗೆ ಇರೋದ್ರಿಂದ ಇಂದಿನಿಂದಲೇ ಮಕ್ಕಳಿಗೆ ಅಭ್ಯಾಸವನ್ನು ಮಾಡಿಸಿ ಪೋಷಕರು ಅಥವಾ ವಿದ್ಯಾರ್ಥಿಗಳು ಇಂದಿನಿಂದಲೇ ಅಭ್ಯಾಸವನ್ನು ಮಾಡಿ ಅಂತ ಹೇಳ್ತಾ ಇದಿಷ್ಟು ಮಾಹಿತಿಯಾಗಿರುವಂಥದ್ದು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಹೊಸ ವರ್ಷ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.